ಗಣತಿ ಸಮೀಕ್ಷೆಯಲ್ಲಿ ಉಪಪಂಗಡ ಬೇಡ ಕೇವಲ ಬ್ರಾಹ್ಮಣ ಎಂದು ನಮೂದಿಸಿ ಎಎಸ್ ರವಿ ಶಿಡ್ಲಘಟ್ಟ ತಾಲೂಕು ಬ್ರಾಹ್ಮಣ ಮಹಾಸಭಾವತಿಯಿಂದ ಸೋಮವಾರ ಶಿಡ್ಲಘಟ್ಟ ನಗರ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಯಿತು ಈ ಸಂದರ್ಭದಲ್ಲಿ ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಎಎಸ್ ರವಿ ಮಾತನಾಡಿ ರಾಜ್ಯ ಸರ್ಕಾರ ಕೈಗೆತ್ತಿಕೊಂಡಿರುವ ಜಾತಿ ಸಮೀಕ್ಷೆಯಲ್ಲಿ ಅನೇಕ ನ್ಯೂನ್ಯತೆಗಳಿದ್ದು ಅವು ಸರಿಪಡಿಸದಿದ್ದರೆ ಸಮುದಾಯದಲ್ಲಿ ಗೊಂದಲ ಉಂಟಾಗುವ ಸಾಧ್ಯತೆ ಇದೆ ಎಂದು ಆತಂಕ ವ್ಯಕ್ತಪಡಿಸಿದರು ಜಾತಿ ಗಣತಿ ಸಮೀಕ್ಷೆಯಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಸಂಬಂಧಿಸಿದ ಅನೇಕ ಉಪಪಂಗಡಗಳನ್ನು ಸೇರಿಸಲಾಗಿದೆ ಕ್ರಿಶ್ಚಿಯನ್ ಬ್ರಾಹ್ಮಣ ಮುಸ್ಲಿಂ ಬ್ರಾಹ್ಮಣ ಒಕ್ಕಲಿಗ ಬ್ರಾಹ್ಮಣ ಕುರುಬ ಬ್ರಾಹ್ಮಣ ಇತ್ಯಾದಿ ಹೊಸ ವರ್ಗೀಕರಣಗಳನ್ನು ಮಾಡಿರುವುದು ಸರಿಯಲ್ಲ ಇದು ಸಮುದಾಯದ ಆತ್ಮಗೌರವಕ್ಕೆ ಧಕ್ಕೆ ತರುತ್ತದೆ ಆದ್ದರಿಂದ ಸರ್ಕಾರವು ಈ ನ್ಯೂನ್ಯತೆಗಳನ್ನು ನಿವಾರಿಸಿ ಮಾತ್ರ ಗಣತಿ ಮುಂದುವರಿಸಬೇಕು ಎಂದು ಆಗ್ರಹಿಸಿದರು ವಿಪ್ರ ಸಮಾಜದ ಸದಸ್ಯರಿಗೆ ಕರೆ ನೀಡಿದ ಎಸ್ ರವಿ ಅವರು ಜಾತಿಗಣತಿ ಸಮೀಕ್ಷೆಯ ವೇಳೆ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಮತ್ತು ಜಾತಿಯ ಕಾಲಂನಲ್ಲಿ ಕೇವಲ ಬ್ರಾಹ್ಮಣ ಎಂದು ಮಾತ್ರ ನಮೂದಿಸಬೇಕು ಯಾವುದೇ ಉಪಪಂಗಡಗಳನ್ನು ದಾಖಲಿಸಬಾರದು ವಿಶೇಷವಾಗಿ ಇನ್ನೂರ ಹದಿನೆಂಟನೇ ಕಾಲಂನಲ್ಲಿ ಬ್ರಾಹ್ಮಣ ಎಂಬುದನ್ನೇ ಮಾತ್ರ ನಮೂದಿಸುವಂತೆ ಸಮುದಾಯದ ಎಲ್ಲರಿಗೂ ಮನವಿ ಎಂದು ತಿಳಿಸಿದರು ರಾಜ್ಯ ಸರ್ಕಾರವು ನ್ಯೂನ್ಯತೆಗಳನ್ನು ನಿವಾರಿಸಿ ಸ್ಪಷ್ಟತೆ ಹಾಗೂ ಸಮಗ್ರತೆಯೊಂದಿಗೆ ಗಣತಿಯನ್ನು ನಡೆಸಬೇಕು ಎಂದು ಸರ್ಕಾರದ ಗಮನ ಸೆಳೆದರು ಈ ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಸ್ವಿ ನಾಗರಾಜರಾವ್ ತಾಲೂಕು ಬ್ರಾಹ್ಮಣ ಮಹಾಸಭಾ ಉಪಾಧ್ಯಕ್ಷ ಬಿಆರ್ ನಟರಾಜ್ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯ ಎನ್ ಶ್ರೀಕಾಂತ್ ತಾಲೂಕು ಉಪಾಧ್ಯಕ್ಷ ಬಿ ಕೃಷ್ಣಮೂರ್ತಿ ಚಿಕ್ಕಬಳ್ಳಾಪುರ ಜಿಲ್ಲಾ ಅರ್ಚಕರ ಹಾಗೂ ಪೌರೋಹಿತರ ಸಂಘದ ಅಧ್ಯಕ್ಷ ವಿ ಎನ್ ರಾಮಮೋಹನ ಶಾಸ್ತ್ರಿಗಳು ಉಪಸ್ಥಿತರಿದ್ದರು ಒಂದು ಸಮೀಕ್ಷೆ ಮಾಡಕ್ಕೆ ಹೊರಟಿದೆ ಅದರಲ್ಲಿ ಅನೇಕ ನ್ಯೂನ್ಯತೆಗಳಿದೆ ಅಂತ ತಮ್ಗೆಲ್ಲರಿಗೂ ಗೊತ್ತಿದೆ ನಾವು ಇದರವರೆಗೂ ಕಂಡರಿಯದ ಆ ಉಪ ಪಂಗಡಗಳು ಯಾವ್ದಾವುದೋ ಸೇರಿಸಿದ್ದಾರೆ ಕ್ರಿಶ್ಚಿಯನ್ ಬ್ರಾಹ್ಮಣ ಮುಸ್ಲಿಂ ಬ್ರಾಹ್ಮಣ ಒಕ್ಕಲಿಗ ಬ್ರಾಹ್ಮಣ ಗುರುಬ ಬ್ರಾಹ್ಮಣ ಇತರ ಅನೇಕ ಆ ಪಂಗಡಗಳನ್ನ ಸೇರಿಸಿರೋದ್ರಿಂದ ಅದು ಬಹಳಷ್ಟು ಎಲ್ಲರಿಗೂ ಕಾಸಿ ಉಂಟು ಮಾಡಿದೆ ಆದ ಕಾರಣ ಈ ಎಲ್ಲ ನ್ಯೂನ್ಯತೆಗಳನ್ನು ಸರಿಪಡಿಸಿ ತದನಂತರ ಈ ಒಂದು ಸಮೀಕ್ಷೆಯನ್ನು ನಡೆಸಬೇಕು ಅಂತ ನಾವು ರಾಜ್ಯ ಸರ್ಕಾರದಲ್ಲಿ ಆಗ್ರಹ ಮಾಡ್ತಾ ಇದ್ದೇವೆ ಹಾಗೂ ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲ ನಮ್ಮ ವಿಪ್ರ ಬಾಂಧವರಲ್ಲಿ ಆ ಸಮೀಕ್ಷೆಗೆ ಬಂದ ಸಮಯದಲ್ಲಿ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತಾನು ಹಾಗೂ ಜಾತಿಯ ಕಾಲಂನಲ್ಲಿ ಬ್ರಾಹ್ಮಣ ಅಂತ ಮಾತ್ರ ತಾವೆಲ್ಲ ನಮಿಸ್ಬೇಕು ಯಾವುದೇ ಉಪ ಪಂಗಡಿಗಳನ್ನು ಹೋಗಬೇಡಿ ಧರ್ಮದ ಜಾಗದಲ್ಲಿ ಹಿಂದೂ ಅಂತ ಜಾತಿಯ ಜಾಗದಲ್ಲಿ ಬ್ರಾಹ್ಮಣ ಅಂತ ಇಷ್ಟು ಮಾತ್ರ ತಾವು ನಮಿಸ್ಬೇಕು ಆ ಜಾತಿಯ ಒಂದು ಇರಲಿ ಇನ್ನೂರ ಹದಿನೆಂಟನೇ ಕಾಲದಲ್ಲಿ ಬ್ರಾಹ್ಮಣ ಅಂತ ಮಾತ್ರ ನಮಿಸಿ ಯಾವುದೇ ಉಪ ಪಂಗಡಿಗಳ ಒಂದು ಇದನ್ನು ಹೋಗಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ವಿನಂತಿಸ್ಕೊಡ್ತಾ ಇದ್ದೀನಿ ನ್ಯೂನತೆಗಳನ್ನು ನಿವಾರಿಸಿ ಒಂದು ಸರಿಯಾದ ರೀತಿಯಲ್ಲಿ ಈ ಸಮೀಕ್ಷೆ ನಡೆಸಬೇಕು ಅಂತ ಅವರಲ್ಲಿ ಆಗ್ರಹಿಸ್ತಾ ಇದ್ದೀನಿ ಎಸ್ ರವಿ ಅಧ್ಯಕ್ಷರು ತಾಲೂಕ್ ಬ್ರಾಹ್ಮ ಎಸ್ ವಿ ನಾಗರಾಜ ರಾವ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಬಿ ಆರ್ ನಟರಾಜ್ ಉಪಾಧ್ಯಕ್ಷರು ತಾಲೂಕು ಬ್ರಾಹ್ಮಣ ಸಭಾ ಶ್ರೀಕಾಂತ್ ಎನ್ ಶ್ರೀಕಾಂತ್ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರು ಬಿ ಕೃಷ್ಣಮೂರ್ತಿ ತಾಲೂಕು ಬ್ರಾಹ್ಮಣ ಮಹಾಸಭಾ ಉಪಾಧ್ಯಕ್ಷರು ಹಾಗೂ ಬಿ ಎನ್ ರಾಮಮೋಹನ್ ಶಾಸ್ತ್ರಿಗಳು ಅರ್ಚಕರ ಮತ್ತು ಪೌರೋಹಿತರ ಸಂಘ ಜಿಲ್ಲಾ ಅಧ್ಯಕ್ಷರು ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರು